ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರು ಕೆಫೆನಲ್ಲಿದ್ದೀವಿ. ಬೆಂಗಳೂರು ಕೆಫೆ ಹೋಟ್ಲು ಬಹಳ ಜನಪ್ರಿಯವಾಗ್ತಾ ಇದೆ. ಯಾವಾಗಲೂ ಕೂಡ ಆಲ್ಮೋಸ್ಟ್ ಬೆಳಗ್ಗೆ ಶುರುವಾದಾಗಿಂದ ರಾತ್ರಿವರೆಗೂ ಕ್ಲೋಸ್ ಆಗೋವರೆಗೂ ಜನರು ಇದ್ದೇ ಇರ್ತಾರೆ. ಇಂಥ ಒಂದು ಬಹಳ ವೇಗವಾಗಿ ಜನಪ್ರಿಯತೆ ಪಡಿತಾ ಇರುವಂಥ ಬೆಂಗಳೂರು ಕೆಫೆಗೆ ನಾವು ವಿಸಿಟ್ ಮಾಡೋಣ. ಇಲ್ಲಿ ವಿಶೇಷತೆ ಏನು, ಯಾಕೆ ಗ್ರಾಹಕರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿಗೆ ಬರ್ತಾ ಇದ್ದಾರೆ ಅಂತ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ.
ರೆಡಿ ಆಗುತ್ತೆ.
ಓಕೆ,
10 ನಿಮಿಷಕ್ಕೆ ನಮ್ದು 120, 240 ಇಡ್ಲಿ ಬರುತ್ತೆ.
200. ಇದೊಂದೇ ಇಡ್ಲಿ ಇರುತ್ತೆ ಈಗ.
ಇದೊಂದೇ, ಹೌದು. 6 ಟ್ರೇ ಇರುತ್ತೆ. ಒಂದ್ ಬ್ಯಾಚ್ ಅಲ್ಲಿ 20 ಬರುತ್ತೆ
ಓಕೆ, ಬನ್ನಿ ದೋಸೆ ನೋಡೋಣ ಅಥವಾ ಫುಲ್ ಹಾಕ್ಬಿಡಿ.
ದೋಸೆ. ಇದೊಂದು ಓವರ್ ಹಾಕ್ಬಿಟ್ಟು
ಹಾಂ, ಓಕೆ.
एक ट्रे बाहर करो, एक ट्रे फुल बाहर करो, दिखने में बस
ಓ, ಕೆಳಗಡೆ ಇದೆಲ್ಲ ಆಗಿದೆ, ಮೇಲ್ಗಡೆ ಆಗಿದೆ.
ಆಗಿದೆ.
ಈಗ ಕೆಳಗಡೆ ಇಟ್ಟಿದ್ದೀರಾ ಈಗ.
ಹಾ, ಎಸ್,
ಒಂದು ಈಗ ಆಗಿರೋದು ಹೊರಗಡೆ ತೆಗ್ದಿದ್ದೀರಾ.
ಹೌದು, ಎಸ್,
ಸರ್, ಈಗ ದೋಸೆ ಹಾಕೋದನ್ನ ನೋಡೋಣ.
ಓಕೆ. ಈಗ ದೋಸೆ ಸೆಕ್ಷನ್ ಬರೋಣ.
ಜಸ್ಟ್ ಇನ್ನ ಕ್ಲೀನ್ ಮಾಡ್ತಾರಲ್ವಾ, ಇಲ್ಲಿ ಜಸ್ಟ್ ಕ್ಲೀನಿಂಗ್ ನಡೀತಾ ಇರೋದು ನೋಡೋಣ.
ಹೌದು
ಈಗಾಗಲೇ ಡೆಲಿವರಿ ಕೂಡ ಒಂದಷ್ಟು ಜನಕ್ಕೆ ಆಗಿರೋ ದೋಸೆಯನ್ನ ಕೊಡ್ತಾ ಇದ್ದಾರೆ. ಅದನ್ನು ಕೂಡ
ಹೌದು,
ಒಂದು ಆಗಿರೋದನ್ನ ಕ್ಲೀನ್ ಮಾಡ್ಕೊಳ್ತಾ ಹೊಸದಾಗಿ ಇನ್ನೊಂದಷ್ಟು ದೋಸೆ ಹಾಕೋದಂತ ನೋಡೋಣ. ಮೊದಲು ತುಪ್ಪ ಹಾಕ್ತಾರಾ?
ಎಣ್ಣೆ ಎಲ್ಚಿ
ಎಣ್ಣೆ, ಓಕೆ. ಎಣ್ಣೆ ಎಲ್ಲ ಒಂದ್ಸರಿ ಕ್ಲೀನ್ ಮಾಡಿಕೊಂಡು ನಂತರ
ಇದು. ಎಸ್, ಇದು ನೋಡಿ ನಮ್ದು ಕ್ಯಾಸ್ಟ್ ಐರನ್ ಅಲ್ಲಿ ಮಾಡಿರೋದು.
ಓಕೆ
ಇದು ಈವನ್ ಟೆಂಪ್ರೇಚರ್ ಬರುತ್ತೆ.
ಓಕೆ ಹಾಂ
ನೀವು ಟೆಂಪ್ರೇಚರ್ ಚೆಕ್ ಮಾಡಿದ್ರೆ ಎಲ್ಲ ಕಾರ್ನರ್ನು, 4 ಕಾರ್ನರು, 8 ಕಾರ್ನರನ್ನು ನಮಗೆ ಈವನ್ ಟೆಂಪ್ರೇಚರ್ ಬರುತ್ತೆ. ಇದೇ ದೋಸೆ ಸೀಕ್ರೆಟ್.
ಓಕೆ
ಯಾರು ಟೆಂಪ್ರೇಚರ್ ಮೇಂಟೈನ್ ಮಾಡಿದ್ರು ಅವ್ರು ಗೆದ್ರು ಅಂತ.
ಓಕೆ. ಯೂಶಲಿ ದೋಸೆ ಒಂದ್ ಕಡೆ ಸೀದೋಗುತ್ತೆ, ಒಂದ್ ಕಡೆ ಇರುತ್ತೆ, ಅದೆಲ್ಲ ಆಗಲ್ಲ.
ಹಾ ಹಾ ಒಂದ್ ಎಸ್, ಅನ್ಇವನ್ ಟೆಂಪ್ರೇಚರ್ ಇರಬಾರ್ದು. ಈವನ್ ಟೆಂಪ್ರೇಚರ್ ಇತ್ತು ಅಂದ್ರೆ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ.
ಓಕೆ, ನೋಡ್ಬೋದು ದೋಸೆ ಹಾಕ್ತಾ ಇರೋಂಥದ್ದು ಶುರು ಮಾಡಿದ್ದಾರೆ. ದೋಸೆ ಈಗಾಗಲೇ ಹಾಕುವಂಥದ್ದು.
ಹೌದು,
ದೋಸೆ ಸಾಮಾನ್ಯವಾಗಿ ಎಷ್ಟು ನಿಮಿಷ ಆಗುತ್ತೆ ಹಿಟ್ಟು ಹಾಕಿದ್ಮೇಲೆ? ಒಂದು ಒಟ್ಟು ಟೋಟಲ್ ಪ್ರಾಸೆಸ್.
ಹಾ, ಅದೊಂದು 6 ನಿಮಿಷ, 6ರಿಂದ 8 ನಿಮಿಷ ಬೇಕು ಒಂದು ಬ್ಯಾಚ್ ಬರೋದಕ್ಕೆ.
ಓಕೆ, ಅದಕ್ಕೇನು ಸ್ಪೆಷಲ್ ಟೈಮ್ ಸೆಟ್ ಮಾಡಿರ್ತೀರಾ ಅಥವಾ ಅಂದಾಜಲ್ಲಿ ಮಾಡ್ತಾರೆ?
ಎಸ್ ಸರ್, ಯಾವ ಟೈಮ್ ಎಲ್ಲದಕ್ಕೂ ಟೈಮಿಂಗ್ ಇದೆ.
ಟೈಮ್ ಸೆಟ್ ಮಾಡಿ ಎಷ್ಟು ಒಂದು ಇದಕ್ಕೆ ಒಂದು ಬ್ಯಾಚ್ಗೆ?
ಒಂದು ಬ್ಯಾಚಲ್ಲಿ 16ರಿಂದ 18 ದೋಸೆ ಔಟ್ಪುಟ್.
ಓಕೆ, ಹಾಗಾಗಿ ನಿಮ್ಗೆ ಅಲ್ಲಿ ರಶ್ ಆಗ್ಬಿಡುತ್ತೆ.
ಹೌದು ಸರ್, ಇಡ್ಲಿ ವಡೆ ಎಲ್ಲ ಫಾಸ್ಟಾಗಿ ಕೊಡ್ಬೋದು.
ಇಲ್ಲಿ ನಿಮಗೆ ಲಿಮಿಟೆಡ್ ಹಾಂ,
ದೋಸೆ ಮಾತ್ರ ನಮ್ದು ಏನು ಆರ್ಡರ್ ಇದೆಯೋ ಅದು ಪಕ್ಕಾಗೆ ಮಾಡೋದು. ವಿತೌಟ್ ಆರ್ಡರ್ ನಾವು ಮಾಡೋದೇ ಇಲ್ಲ.
ಸಾಮಾನ್ಯವಾಗಿ ಎಷ್ಟು ದೋಸೆ ದಿನಕ್ಕೆ ಮಾಡ್ತೀರಾ ನೀವು
ನೀವೇನು ಅನ್ಕೊಂಡಿದ್ರೋ ಅದ್ರ ಡಬಲ್ ಹಾಕೊಳ್ತೀವಿ ಸರ್.
ಅಂದಾಜು?
ನಾವು ಅದನ್ನ ರಿವ್ಯೂ ಮಾಡಂಗಿಲ್ಲ.
ಸರಿ ಸರಿ, ಆಯ್ತು, ಗೊತ್ತಾಯ್ತು. Some trade secret.
Yes sir,
ಆಮೇಲೆ ಈ ಫಾರ್ಮುಲಾ ಇದೆಯಲ್ಲ, ಅದು ನಿಮ್ಮದೇ ಒಂದು ಸೆಟ್ ಮಾಡ್ಕೊಂಡಿದ್ದೀರಾ ಅಥವಾ ಸಾಮಾನ್ಯ?
ಎಲ್ಲಾನು SOP ಮಾಡ್ಬಿಟ್ಟಿದೀವಿ ಸರ್. ನಮ್ಮಲ್ಲಿ ಒಂದು ಉಪ್ಪುನು ವೇಯ್ ಮಾಡಾಕೋ ಮಟ್ಟಕ್ಕೆ ಸ್ಟ್ಯಾಂಡರ್ಡೈಸ್ ಆಗಿದೆ.
ಅಲ್ಲ, ನಾನು ಕೇಳಿದ್ದು ಈಗ ನೀವು ಬೇರೆ ಬೇರೆ ಹೋಟ್ಲ್ಗಳಲ್ಲಿ ಬೇರೆ ಬೇರೆ ಟೇಸ್ಟ್ ಇರುತ್ತೆ, ಬೇರೆ ಬೇರೆ ಹದ ಇರುತ್ತೆ, ಆ ಟೆಕ್ಸ್ಚರೇ ಡಿಫ್ರೆಂಟ್ ಆಗಿರುತ್ತೆ.
ಹೌದು, yes sir, you are right.
ನಿಮ್ದನ್ನೇ ಬೇರೆ ಒಂದು ಸಪರೇಟ್ ಸೆಟ್ ಮಾಡಿದ್ರೆ ಒಂದು ಫಾರ್ಮುಲಾ ಹಿಟ್ಟು ಹೇಗೆ?
ಒಂದು ಒಂದು ಹೌದು ಹೌದು, ಒಂದು ಫಾರ್ಮುಲಾ ಹೇಗೆ ಮಾಡಿ ನಾವು ಹತ್ತಾರು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಬಂದಿದೆ.
ಹಾಂ,
ಈಗ ಯಾವುದೋ ಒಂದು ಗಟ್ಟಿ ಆಗಿದ್ದನ್ನ ಅದನ್ನ ಫಾರ್ಮುಲಾ ಬ್ಲಾಕ್ ಮಾಡ್ಕೊಂಡಿರ್ತೀವಿ. ತಿರ್ಗಾ R&D ಅಂತೂ ನಡೀತಾನೆ ಇರುತ್ತೆ ನಮ್ಮಲ್ಲಿ.
ನಿಮ್ಮದು SOP ಬಗ್ಗೆ ಹೇಳ್ತಾ ಇದ್ರಿ.
ಹೌದು,
ನನ್ನ ಎಕ್ಸ್ಪೀರಿಯನ್ಸ್, ನನ್ನ ಮಗ ನಿಮ್ಮ ದೋಸೆ ಫಸ್ಟ್ ಟೈಮ್ ಬಂದಾಗ ದೋಸೆ ಆಲೂಗಡ್ಡೆ ಗಡ್ಡೆಗಡ್ಡೆ ಸಿಕ್ಬಿಡ್ತು.
ಹಾ ಹಾ ಹಾ
ನಾನು ಬೇಡ ಅಲ್ಲಿ ಅಂತ ಶುರು ಮಾಡಿದೆ. ಇತ್ತೀಚೆಗೆ ಒಂದು ವರ್ಷದಿಂದ ಬಂದಿದ್ದಾನೆ, ಅವನಿಗೆ ಎರಡು ದೋಸೆ ತಿನ್ಬೇಕು ಒಂದಲ್ಲ.
ಹಾ
ಇಲ್ಲಿ ಬೇಡ ಅಂತ ಬಿಟ್ಟು ಅದನ್ನು ಮತ್ತೆ ಬರೋ ಥರ ಮಾಡಿರುವಂಥದ್ದು ನಿಮ್ಮ ಪ್ರಾಸೆಸ್ಸಲ್ಲಿ ಬದಲಾವಣೆಗಳು ಅಂದರೆ ಕಂಟಿನ್ಯೂಸ್ ಪ್ರೋಸೆಸ್ ಇರೋದಕ್ಕೆ ಈ ಥರ ಎಲ್ಲ ಆಗಿದೆ ಅಂತ ನನಗನ್ನಿಸ್ತು.
ಹೌದು ಸರ್, ಯಾವುದೇ ತಪ್ಪಾಗಿಲ್ಲ ಅಂತ ನಾವು ಯಾವುದು ಹೇಳಂಗೆ ಇಲ್ಲ ಸರ್.
ಅಲ್ಲ, ಚೆನ್ನಾಗಿತ್ತು ಅವಾಗ, ಅವರಿಗೆ ಆ ಗಡ್ಡೆ ಗಡ್ಡೆ ಸಿಕ್ಬಾರ್ದು, ಆ ಥರದ್ದು ಏನೋ ಅನ್ನಿಸ್ತು.
ಹಾ ಹಾ ಹೌದು, ನಾವು ಎಲ್ಲ
ಇನ್ನೊಂದ್ಸರಿ ಬಂದಿದ್ದಾನೆ, ಅವನಿಗೆ ಇಲ್ಲಪ್ಪ ಈಗ ಚೆನ್ನಾಗಿದೆ, ಈಗ ನಾನು ಇಲ್ಲಿಗೆ ಬಿಲ್ಲೇ ಬೇಕು ಅಂತ ಒಂದ್ ತೊಳಲ್ಲ, ನಾವೆಲ್ಲ ಒಂದ್ ತೊಳ ಸುಸ್ತಾಗಿರ್ತೀವಿ, ಅವ್ರು ಎರಡು ತಿಂತಾರೆ.
ಹೌದು
ಆ ರೀತಿ ಬದಲಾವಣೆಗಳು ಮಾಡ್ಕೊಂಡಿರೋದು ನನಗೆ ಗೊತ್ತಾಗತ್ತೆ.
ಹೌದು ಸರ್, ನಾನು ಅದೇ ಹೇಳಿದ್ನಲ್ಲ, DIR ಅಂದ್ರೆ do it right ಅಂತ ಸರ್.
ಓಕೆ,
ಏನ್ ಇವತ್ತು ತಪ್ಪಾಗುತ್ತೋ ಅದನ್ನ ಸರಿಪಡಿಸ್ಕೊಳ್ಳೋನೇ ಜಾಣ ಸರ್. ಮನುಷ್ಯ ಬೆಣ್ಣೆ ಅಪ್ಲೈ ಮಾಡ್ತಾ ಇದ್ದೀವಿ.
ಇದೇನಿದು ಬೆಣ್ಣೆ? ಓಕೆ, ತುಪ್ಪ ಇರಲ್ಲ ಇದಕ್ಕೆ, ತುಪ್ಪನ?
ಆ ಬೆಣ್ಣೆ ಅಲ್ಲ, ಬೆಣ್ಣೆ ಘಮ ಬೇರೆ, ತುಪ್ಪದ ಘಮ ಬೇರೆ.
ಓಕೆ, ಇಲ್ಲಿ ಬರೀ ಬೆಣ್ಣೆ ಯೂಸ್ ಮಾಡ್ತೀವಿ.
ಹಾ ಹೌದೌದು,
ಬೆಣ್ಣೆ ಸಾಮಾನ್ಯವಾಗಿ ಎಲ್ಲಿ ಪ್ರೊಕ್ಯೂರ್ ಮಾಡ್ತೀರಾ ನೀವು?
ನಾವು ಉತ್ತರ ಭಾರತದಿಂದ ತರಿಸ್ತೀವಿ, ಡೆಲ್ಲಿಯಿಂದ ತರಿಸ್ತೀವಿ.
ಓ, ಸಾಮಾನ್ಯವಾಗಿ ನಂದಿನಿ ಅದೆಲ್ಲ.
ನಂದಿನಿದು ತರಿಸ್ತಾ ಇದ್ವಿ.
ಹಾಂ,
ನಮ್ಗೆ ವೈಟ್ ಬಟರ್ ಬೇಕು, ನಮ್ಗೆ ಸಪ್ಲೈ ಕೊಡಕ್ ಆಗೋದಿಲ್ಲ, ಅದರಿಂದ ನಾವು ಉತ್ತರ ಭಾರತದಿಂದ ತರಿಸ್ತೀವಿ.
ಸೊ ವಿಶೇಷವಾಗಿ ಬೆಣ್ಣೆ ಕೂಡ ಇವರು ಬೇರೆ ಕಡೆ ಪ್ರೊಕ್ಯೂರ್ ಮಾಡ್ತಾ ಇಲ್ಲಿ ತರ್ತಾರೆ.
ಹಾ ಹೌದು,
ನಾವು ಅನೇಕ ಹೋಟ್ಲ್ಗಳು ನೋಡಿರ್ತೀವಿ, ನಂದಿನಿ ಬೆಣ್ಣೆ ಯೂಸ್ ಮಾಡ್ತಾರೆ. ತಪ್ಪಂತಲ್ಲ, ಇವರ ಒಂದು ವಿಶೇಷತೆಗೋಸ್ಕರ ಬೆಣ್ಣೆ ಕೂಡ ಒಂದು ಸೆಪರೇಟ್ ಆಗಿ ತರಿಸ್ತಾರೆ.
ಹಾ ಹೌದು,
ಅದಕ್ಕೆ ಬೇರೆ ಬೇರೆ ಮಾನದಂಡ ಇದೆ, ಅದರ ಪ್ರಕಾರ ಕ್ವಾಲಿಟಿ ಕೂಡ ಚೆಕ್ ಮಾಡಿಕೊಂಡು ನೀವು ತರಿಸ್ತೀರ.
ಎಸ್ ಹೌದು ಸರ್. ನಮ್ಗೆ ದೇಸಿ ಹಸುವಿನ ಬೆಣ್ಣೆ ಬೇಕು, ಅದರಿಂದ ನಾವು ಉತ್ತರ ಭಾರತದಿಂದ ತರಿಸ್ತೀವಿ.
ನೋಡೋಣ ಈಗ.
ನೋಡಿ ಅಲ್ಲಿ ಸೆಗ್ರಿಗೇಷನ್ ಮಾಡ್ಕೊಳ್ತಾರೆ, ಯಾವ್ದಾವ್ದು ಆರ್ಡರ್ ಇರುತ್ತೆ, ಯಾರ್ದು ಬಂದಿದೆ ಅನ್ನೋದು.
ಓಕೆ, ಹಾಂ ಹಾಂ,
ನೋಡಿ ಅಲ್ಲಿ ಗ್ರಾಹಕರು ಆ ಕಡೆ ವಿಡಿಯೋ ತೋರಿಸಿ, ಅಲ್ಲಿ ಕಾಯ್ತಾ ಇರ್ತಾರೆ.
ಈಗ ಅಲ್ಲ ಇದು ನೋಡೋಣ, ಅದು ಅವ್ರ ಇದು ಹಾಕೋಷ್ಟರಲ್ಲಿ ಹೇಗೆ ಪಾರ್ಸಲ್ ಮಾಡ್ತಾರೆ, ಬಂದಿರೋ ಆರ್ಡರ್ಗಳನ್ನ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ ನೋಡ್ಬೋದು. ಇಲ್ಲಿ ಆರ್ಡರ್ ಬಂದಿರೋದೆಲ್ಲ ಅವ್ರಿಗೆ ಗೊತ್ತಾಗತ್ತೆ. ಅಲ್ಲಿ ಹಿಂದೆ ಕ್ಯಾಶ್ ಕೌಂಟ್ರಲ್ಲಿ ಬಿಲ್ ಆಗಿರೋದು ಇಲ್ಲಿ ಅವ್ರಿಗೆ ಮಾಹಿತಿ ಬರುತ್ತೆ. ಅದರ ಆಧಾರದಲ್ಲಿ ಆ ಟೋಕನ್ ಹೊರಗಡೆ ನಂಬರ್ ಇರುತ್ತೆ, ಅದು ಕರೆಯುತ್ತೆ. ಇಲ್ಲಿ ಇವರು ಮಾಡ್ತಾರೆ ಅಂತ ನೋಡ್ಬೋದು. ಹಾಗೆಯೇ ಪಾರ್ಸೆಲ್ ಕೂಡ ಒಳ್ಳೆಯ ಒಂದು ಪ್ಯಾಕೇಜಿಂಗ್ನಲ್ಲಿ ಪಾರ್ಸೆಲ್ ಕೂಡ ಮಾಡಿ ಕೊಡ್ತಾರೆ ಅಂತ ನೋಡ್ಬೋದು. ಈಗ ನೋಡೋಣ, ಎಲ್ಲ ದೋಸೆಗಳಿಗೂ ಪಲ್ಯ ಅಂತ ಬಂತು. ಬಹುಶಃ ಎರಡು ಪ್ಲೈನ್ ಹಾಕಿದ್ರೆ ಮಿಕ್ಕಿದೆಲ್ಲ ಮಸಾಲೆ.
ಮಸಾಲೆ ಹೌದು, ಯಾವ ರೀತಿ ಆರ್ಡರ್ ಬಂದಿರುತ್ತೋ ನಾವು ಗುಡ್ ಪ್ರಾಕ್ಟೀಸ್ ಅಂತೀವಿ ಸರ್.
ಓಕೆ, ಹಾಂ,
ಈಗ ನಾವು ನಿಮ್ಮ ಮನೆಗೆ ಬಂದ್ವಿ, ಏನಾರೆಲ್ಲ ನೀವು ಗುಡ್ ಪ್ರಾಕ್ಟೀಸಸ್ ಫಾಲೋ ಮಾಡ್ತಿದ್ದೀರೋ ಅದನ್ನ ನಾವು ಕಲಿಬೇಕು ಅನ್ನೋದು ನಮ್ಮ ಗುಣ.
ಇದು ಇನ್ನೊಂದು, ನೀವು ತಟ್ಟೆಗಳನ್ನ ಸ್ಟೀಲ್ ತಟ್ಟೆ ಯೂಸ್ ಮಾಡಿದೆ, ಡಿಸ್ಪೋಸಬಲ್ ಯೂಸ್ ಮಾಡ್ತೀರಾ, ಏನು ಅದರ ಇದು?
ಹಾ, ಅಡಿಕೆ ಪಟ್ಟಿ ಅದರಿಂದ ವಿಶೇಷ ಏನಪ್ಪ ಅಂದ್ರೆ, ನಾವು ಮೊದಲು ಸ್ಟೀಲ್ ಪ್ಲೇಟೇ ಬಳಸ್ತಾ ಇದ್ದಿದ್ದು.
ಹಾಂ
ಕರೋನಾ ಬಂದಾಗ್ಲಿಂದ ಈ ಹೋದ್ವಿ, ಅದರಿಂದ ವಾಪಸ್ ಬರೋಕ್ಕಾಗಿಲ್ಲ.
ಹಾಂ,
ಈ ಅತಿ ಶೀಘ್ರದಲ್ಲಿ ನಾವು ಸ್ಟೀಲ್ ಪ್ಲೇಟ್ಗೆ ಹೋಗ್ತೀವಿ.
ಮಾಮೂಲಿ ಸ್ಟೀಲ್ ಪ್ಲೇಟ್ ಯೂಸ್ ಮಾಡ್ತೀವಿ.
ಹೌದು,
ನಿಮ್ಮದು ಮಲ್ಲೇಶ್ವರಂ ಬ್ರಾಂಚಲ್ಲೂ ಕೂಡ ಇದೇ ಫಾಲೋ ಮಾಡ್ತಿದ್ರೆ ಅಲ್ಲಿ ಸ್ಟೀಲ್ ಪ್ಲೇಟ್ ಯೂಸ್ ಮಾಡ್ತೀವಿ?
ಅಲ್ಲಿ ಸ್ಟೀಲ್ ಪ್ಲೇಟ್ ಬರುತ್ತೆ.
ಸ್ಟೀಲ್ ಪ್ಲೇಟ್ ಬಂದಿದೆ.
ಹಾ,
ಮಲ್ಲೇಶ್ವರದಂತೂ ತುಂಬಾ ವಿಶಾಲವಾಗಿದೆ ಮತ್ತು ಇಲ್ಲಿನ ಹೋಟ್ಲನ್ನ ಯೋಚನೆ ಮಾಡಿದ್ರೆ ಅದೊಂಥರ ಹೊಸ ಪ್ರಪಂಚಕ್ಕೆ ಕರ್ಕೊಳ್ಳೋದಾಗಿದೆ.
ಹಾ, ಹೌದು ಸರ್.
ಅದು ಎಲ್ಲ ಬೇರೆ ಬೇರೆ ಐಟಮ್ಗಳಿರ್ಬೋದು, ಜ್ಯೂಸ್ ಇರ್ಬೋದು, ಬೇರೆ ಐಟಮ್ಗಳನ್ನ ನೋಡಿದಾಗ ಒಂದು ಹೊಸ ಲೋಕಕ್ಕೆ ಕರ್ಕೊಂಡೋಯ್ತು.
ಐಸ್ ಕ್ರೀಮ್ ಇರ್ಬೋದು. ಹೌದು,
ಇದು ಬೆಂಗಳೂರು ಕೆಫೆ ಇಲ್ಲಿ ನೋಡೋದಕ್ಕೂ ಮಲ್ಲೇಶ್ವರಂ ನೋಡೋದಕ್ಕೂ ತುಂಬಾ ವಿಭಿನ್ನ ಆಗಿದೆ.
ತುಂಬಾ ವ್ಯತ್ಯಾಸ.
ಮತ್ತು ನೀವು ಕೃಷ್ಣ ಪಾರ್ಕಲ್ಲಿ ಇನ್ನೊಂದು ಓಪನ್ ಮಾಡ್ತೀರಾ ಅಂತ ಕೇಳಿದ್ರೆ ಅಲ್ಲಿ ಈ ತರ ಮಾಡೆಲ್ ಇದೆಯಾ ಅಥವಾ ಆ ಮಾಡೆಲ್ ಬರುತ್ತೆ?
ಹೌದು, ಇದೇ ಮಾಡಲು ಬರುತ್ತೆ ಸರ್.
ಇದೇ ಮಾಡೆಲ್.
ಅದು ಏನಪ್ಪಾ ಅಂದ್ರೆ ಮಲ್ಲೇಶ್ವರದ 20,000 ಅಡಿ ಬರುತ್ತೆ, 20,000 ಸ್ಕ್ವೇರ್ ಫೀಟ್ ಬರುತ್ತೆ.
ಹಾಂ,
ಇದು ಬರೀ 1000 ಸ್ಕ್ವೇರ್ ಫೀಟ್.
ಅದೇನಾದ್ರು ಫ್ರಾಂಚೈಸಿ ಮಾಡಲ್ ಏನೋ ಇದೆಯಾ ಅಥವಾ ನೀವೇ ಶುರು ಮಾಡ್ತೀರಾ ಅದೆಲ್ಲ?
ಅದು ನಮ್ಮಲ್ಲೇ ಮಾಡಿದ್ದಾರೆ.
ಹೌದು, ಆ ಥರ ಫ್ರಾಂಚೈಸಿ ಆ ಮಾಡೆಲ್ ಇದೆಯಾ ಏನಾದ್ರು ಆ ಥರದ್ದು ಮುಂದೆ ಮಾಡಬೇಕು.
ಹೌದು, ಫ್ರಾಂಚೈಸಿ ಮಾಡಲ್ ಇಲ್ಲ, ಇದುವರೆಗೂ ಇಲ್ಲ. ನೆಕ್ಸ್ಟ್ ಮಾಡಬೇಕು ಅಂತಿದ್ದಾರೆ ಈ ವರ್ಷದಲ್ಲಿ. ಮ್ಯಾನೇಜ್ಮೆಂಟ್ ಕುತ್ಕೊಂಡು ಮಾತಾಡುತ್ತೆ.
ಇದುವರೆಗೂ ದೋಸೆಯ ವಿವರಗಳನ್ನ ನಮ್ಮ ಜೊತೆ ನಾಗೇಶ್ ಅವರು ಹಂಚ್ಕೊಂಡಿದ್ದಾರೆ. ಮುಂದೆ ನೋಡೋಣ ಇನ್ನೊಂದಷ್ಟು ಏನೇನೆಲ್ಲ ಗ್ರಾಹಕರ ವಿಚಾರ ಇರ್ಬೋದು, ಅಥವಾ ಇಲ್ಲಿ ನೋಡಿ ವಡೆ ಹಾಕಿಟ್ಟಿರೋದಿರ್ಬೋದು, ವಡೆ ಕರಿತಾ ಇರೋದು, ಈಗ ವಡೆ ಹಾಕುವಂಥದ್ದು ನೋಡೋಣ.
ವಡೆ ಸೆಕ್ಷನ್, ಮಂಗಳೂರು ಬಜ್ಜಿ, ಮಂಗಳೂರು ಬಜ್ಜಿ, ಹಾ, ಮಂಗಳೂರು ಬಜ್ಜಿ
ಇಲ್ಲಿ ಮಂಗಳೂರು ಬಜ್ಜಿ, ಹೌದು, ಇದು ಮಂಗಳೂರು ಬಜ್ಜಿ ಹಾಕ್ತಾ ಇರೋದು.
ನಮಗೆ ಅತಿ ಹೆಚ್ಚು ಡಿಮ್ಯಾಂಡ್ ಇದೆ.
ಓಕೆ.
ಹಾ,
ವಿಶೇಷವಾಗಿ ರವೆ ಇಡ್ಲಿ ಮಾತ್ರ ಸರ್, ಅದು ನಾನು ಅನೇಕ MTR ಅಲ್ಲಿ ತಿಂದಿರ್ಬೋದು, ಬೇರೆ ಎಲ್ಲದಕ್ಕಿಂತ ನಿಮ್ದೊಂದು ಯುನೀಕು.
ವಿಶೇಷ. ಹಾ
ಮತ್ತೆ ರವೆ ಇಡ್ಲಿ ಒಂದ್ ಸ್ವಲ್ಪ ತಿನ್ನೋದು ಹಿಂದೇಟ್ ಹಾಕ್ತಾರೆ.
ಹಾ
ಅಂದ್ರೆ ಇದು ನಿಜಕ್ಕೂ ಎಲ್ಲ ಒಂದು ಬ್ಯಾರಿಕೇಡ್ನ ಮೀರಿ ಒಂದು ಹೊಸ ಸ್ಟ್ಯಾಂಡರ್ಡ್ ಅಂತ ಸೆಟ್ ಮಾಡಿದೆ ಅಂತ ನಾನು.
ಹಾ, ಹೌದು ಸರ್. ಯಾವುದೇ ಡಾಲ್ಡಾ ಬಳಸೋದಿಲ್ಲ, ವನಸ್ಪತಿ ಬಳಸೋದಿಲ್ಲ, ನಂದಿನಿ ತುಪ್ಪ ಬಳಸ್ತೀವಿ, ಅದರಿಂದ ರುಚಿ.
ಓಕೆ ಓಕೆ, ಇದಕ್ಕೆ ನಂದಿನಿ ತುಪ್ಪ ಯೂಸ್ ಮಾಡ್ತೀರಾ?
ಹೌದು ಸರ್,
ಆ ಬೆಣ್ಣೆ ಇರೋದು ಬರೀ ದೋಸೆಗೆ ನೀವು ಮಿಕ್ಕಿದೆಲ್ಲದಕ್ಕೂ ನೀವು ನಂದಿನಿ.
ಹೌದು ಸರ್, ಹೌದು. ಎಲ್ಲದಕ್ಕೂ ನಂದಿನಿನೇ ಸರ್.
ಓಕೆ,
ನಾವು ಅವಲಂಬಿತರೇ ನಂದಿನಿ.
ನಂದಿನಿ ಮೇಲೆ ಅವನು.
ಹೌದು
ಇದು ಆಲ್ಮೋಸ್ಟ್ ಎಲ್ಲ ಒಂದು ಬ್ಯಾಚ್ ಬೋಂಡ ರೆಡಿ ಆಗ್ತದೆ.
ಹೌದು,
ಮಂಗಳೂರು ಬಜ್ಜಿ ಅಲ್ಲ ಇದು, ಮಂಗಳೂರು ಬಜ್ಜಿ ಇದು
ಮಂಗಳೂರು ಬಜ್ಜಿ. ಹಾ, ಅಥವಾ ಗೋಲಿ ಬಜ್ಜಿ ಅಂತಾರೆ, ಮಂಗಳೂರು ಬಜ್ಜಿ ಅಂತಾರೆ.
ಗೋಲಿ ಬಜ್ಜಿ. ನೀವು ಮಂಗಳೂರನ್ನಲ್ಲ,
ನಾವು ಮಂಡ್ಯದವರು ಸರ್.
ಮಂಡ್ಯದವರು. ಎಷ್ಟು ವರ್ಷ ಆಯ್ತು ಇಲ್ಲಿ ಪ್ರಾರಂಭ ಆಗಿ?
9 ವರ್ಷ ಆಯ್ತು ಸರ್.
ಓಕೆ, 9 ವರ್ಷ ಆಗಿದ್ದು ಗೊತ್ತಾಗ್ಲಿಲ್ಲ ನಮಗೆ.
ಹೌದು ಸರ್,
ಓಕೆ, ಈಗಲೂ ಅದೇ ತಾಜಾತನ ಉಳಿಸ್ಕೊಂಡಿರೋದು ನಮಗೆ.
ನಿಜ.
ಅಂದ್ರೆ ಈಗ ಹಳತಾಗಿರೋದು ಗೊತ್ತಾಗೋದೇ ಇಲ್ಲ, ಇವತ್ತಿಗೂ ಹೊಸದಾಗಿ ಕಾಣುತ್ತೆ.
ಹೌದು ಹೌದು.
ಎಷ್ಟು ಅಂದಾಜಿದೆಯಾ, ಎಷ್ಟಾಗುತ್ತೆ ಒಂದು ಪ್ಲೇಟ್?
ಹಾ, ಎಲ್ಲವೂ ಲೆಕ್ಕ ಇದೆ ಸರ್, ಅಕೌಂಟಬಲ್.
ಹಾಂ,
ಈ ಬ್ಯಾಚಲ್ಲಿ ಒಂದು 40 ಇಂದ 50 ಬರುತ್ತೆ.
40-50.
ಹೌದು, ಅದು ಪೂರ್ತಿ ಖಾಲಿ ಆಗೋರು ನೆಕ್ಸ್ಟ್ ಬ್ಯಾಚ್ ಹಾಕೋದಿಲ್ಲ.
ಸೊ ವಡೆ ಇದಾದ್ಮೇಲೆ ಹಾಕ್ತೀರಾ ಅಥವಾ ಅದು ಡಿಪೆಂಡ್ ಗೊತ್ತಾಗುತ್ತೆ ಇದಾಗ್ತೀರಾ?
ಇದಾದ್ಮೇಲೆ ಹಾಕ್ತೀವಿ. ಇಲ್ಲೇ ಸೇಮ್ ಯಾವ್ದು ತಯಾರಾಗಿರೋದು ಖಾಲಿ ಆಗೋ ಸಮಯ ಬಂದಿದ ತಕ್ಷಣ ಹಾಕ್ತಾರೆ.
ವಡೆ ತಯಾರಾಗಿರೋದು ಕೂಡ ಇದೆ, ಇನ್ನೇನು ಖಾಲಿ ಆಗೋ ಸಮಯದಲ್ಲಿ ಕೂಡ ಹಾಕ್ತಾರೆ. ನೋಡಿ, ಆಗಲೇ ಅಲ್ಲಿ ಮಂಗಳೂರು ಬಜ್ಜಿ ಖಾಲಿ ಆಗಿದೆ, ಇಲ್ಲಿ ಅದು ರೆಡಿ ಆಗ್ತಾ ಇರೋದನ್ನ ನಾವಿಲ್ಲಿ ನೋಡ್ಬೋದು. ಬಹುಶಃ ಅದು ಖಾಲಿ ಆಗ್ಬಿಟ್ಟಿರುತ್ತೆ ಅನ್ಸುತ್ತೆ ಇಲ್ಲಿ ಆಗೋಷ್ಟರಲ್ಲಿ. ಆ ರೀತಿ ಒಂದು ಫಾಸ್ಟ್ ಮೂಮೆಂಟ್ ಅಂತೂ ನಾವಿಲ್ಲಿ ಕಾಣ್ಬೋದು. ಸರ್, ಇನ್ನೊಂದು ನನ್ಗನ್ಸಿದ್ದು ಏನೋ ಖಾರ ಬಾತ್ ಕೂಡ ಡಿಫ್ರೆಂಟ್ ಆಗಿದೆ ಬೇರೆ ಎಲ್ಲದಕ್ಕಿಂತ, ಒಂದು ವಿಶೇಷ
ಸಪ್ಲೈ ಚೈನ್ ಅಂತಾರೆ ಸರ್. ಹೇಳಿ ಸರ್. ಹೌದು ಸರ್, ಹೌದು. ಅದು ಏನಪ್ಪಾ ಅಂದ್ರೆ ಅದು ನಮ್ಮ ಗ್ರಾಮ್ಯ ಸೊಗಡು ಸರ್. ಅದು ಸಬ್ಸಿಗೆ ಸೊಪ್ಪು ಬಳಸ್ತೀವಿ.
ಸಬ್ಸಿಗೆ ಸೊಪ್ಪು,
ಹೌದು, ಇದು ಇಡೀ ಬೆಂಗಳೂರಿನಲ್ಲಿ ಬಹುಶಃ
ಅದು ಸಬ್ಸಿಗೆ ಸೊಪ್ಪು ಒಂದು ವಿಶೇಷ ಟೇಸ್ಟ್ ಕೊಡುತ್ತೆ, ಮತ್ತೆ ಆ ಘಮ ಸ್ಮೆಲ್ ಕೂಡ ಬರುತ್ತೆ.
ಆ ಘಮ ಹೌದು, ಅದ್ರದ್ದು ವಿಶೇಷ.
ಅದ್ರ ವಿಶೇಷ ಇದೆ. ನೋಡೋಣ, ಒಂದು ಹೋಟ್ಲಲ್ಲೂ ಒಂದು ಸುತ್ತು ಎಲ್ರು ನೋಡ್ತಾ ಬನ್ನಿ ಸರ್.
ನೋಡ್ಕೊಂಡು ಬರೋಣ ಬನ್ನಿ ಸರ್.
ಇನ್ನೊಂದು ಬೆಂಗಳೂರು ಕೆಫೆನಲ್ಲಿ ಬಂದವರು ಕಾಫಿ ಟೀ ಎರಡನ್ನೂ ಒಂದು ಒಳ್ಳೆಯ ಕಾಫಿಯನ್ನು ಕುಡಿತಾರೆ. ಟೀನು ಕೂಡ ಒಂದು ಮೆಮೊರಬಲ್ ಟೀನ ತಗೊಂಡು ಹೋಗ್ತಾರೆ. ನಾನು ಸಾಮಾನ್ಯವಾಗಿ ಟೀ ಕುಡಿಯೋದ್ರಿಂದ ಇಲ್ಲಿ ಟೀ ತುಂಬ ಚೆನ್ನಾಗಿರುತ್ತೆ. ಇನ್ನಷ್ಟು ವಿಷಯಗಳನ್ನ ನಮ್ಮ ಭಾಗ್ಯೇಶ್ ಅವ್ರ ಜೊತೆ ತಗೊಳ್ಳೋಣ. ಸರ್ ಹೇಳಿ ಸರ್.
ಹೇಳ ಸರ್, ಎಲ್ಲವೂ ಹೇಳ್ನಲ್ಲ, ಅದೇ ಕಾಫಿ ಟೀ ನಮ್ಮಲ್ಲಿ ಅತಿ ಹೆಚ್ಚು ಗ್ರಾಹಕರು.
ಓಕೆ,
ಕಾಫಿ ಘಮ ಗೆದ್ರೆ ನಾವು ಅರ್ಧ ಜಗತ್ ಗೆದ್ದಂಗೆ. ನಾವು ಯಾವ್ದ್ರಲ್ಲಾದ್ರೂ ಸಂತೃಪ್ತಿ ಪಡ್ಬಾರ್ದು. ಕಾಫಿ ಟೀ ಇದೆಯಲ್ಲ, this are the two end.
ಅಲ್ಲ, ಕೊನೆಗೆ this is the ending story.
ಹೌದು ಹೌದು,
ಏನೆಲ್ಲ ತಗೊಂಡ್ರು ಕೊನೆಗೆ ಅವ್ರಿಗೆ ಮನಸ್ಸಲ್ಲಿ ಉಳಿಸೋದು ಕಾಫಿ ಹೇಗಿತ್ತು ಅನ್ನೋದು.
ಹೇಗಿತ್ತು? ಹೌದು, ನಮ್ಮನ್ನು ಕ್ಯಾರಿ ಮಾಡೋದೇ ಕಾಫಿ ಟೀ.
ಕರೆಕ್ಟ್.
ಎಲ್ಲ ತಿಂಡಿನಲ್ಲೂ ಎಲ್ಲ ಇದರಲ್ಲೂ ಇದೊಂಥರ ರಾಜ ಮುಕುಟ, ಐಸ್ ಮುಕುಟ ಪ್ರಿಯ, ಅಥವಾ ಐಸ್ ಕ್ರೀಮ್ನಲ್ಲಿ ಚೆರ್ರಿ ಇದ್ದಂಗೆ.
ರಾಜ್ ಮುಕುಟ ಪ್ರಾಯ. ಕರೆಕ್ಟ್. ನನಗನ್ಸಿದ್ದು coffee tea process, coffee process ಬೇರೆ, ಬಟ್ ಟೀನೂ ನೀವೇನೋ ವಿಶೇಷ ಪ್ರೋಸೆಸ್ ನೋಡ್ತಾ ಇರ್ತೀನಿ ನಾನು.
ಟೀ ಪ್ರೊಸೆಸ್. ಹೌದು ಸರ್.
ಏನು ವಿಶೇಷ ಅದ್ರಲ್ಲಿ?
ಏನಿಲ್ಲ ಸರ್, ಇಷ್ಟೇ ಸೀಕ್ರೆಟ್ ಏನೂ ಇಲ್ಲ. ಸ್ವಲ್ಪ ನಾವು ಸ್ವಲ್ಪ ಹಸಿ ಶುಂಠಿ, ಏಲಕ್ಕಿ ಕಾಯಿ ಇವೆರಡನ್ನೂ ಹಾಕ್ತೀವಿ. ಆ ಘಮ ನಮಗೆ ಊಟ ಮಾಡಿದ ಚೆನ್ನಾಗಿ ಜೀರ್ಣ ಆಗುತ್ತೆ, ಒಳ್ಳೆ ಸುವಾಸನೆ ಬರುತ್ತೆ.
ಆಗಲಿ ಸರ್, ಭಾಳ ಒಂದು ಒಳ್ಳೆಯ, ನಾವು ಇವತ್ತು ವಿಶೇಷವಾಗಿ ಬೇರೆ ಎಲ್ಲ ವಿಡಿಯೋಗಳ ಜೊತೆ ಒಂದು 360 ವ್ಯೂ ಕೊಡೋಂಥ, ಪರ್ಸ್ಪೆಕ್ಟಿವ್ ಕೊಡೋಂಥ ವಿಡಿಯೋನ ಪ್ರಥಮ ಬಾರಿಗೆ ಮಾಡ್ತಾ ಇದ್ದೀವಿ. I think ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಸಾಧ್ಯವಾದಷ್ಟು ಜನಕ್ಕೆ ಈ ಮಾಹಿತಿಯನ್ನು ತಲುಪಿಸಿ. Thank you, ಧನ್ಯವಾದಗಳು. ಬೆಂಗಳೂರು.